ಸ್ನೇಹಿತರೆ ನಮಸ್ತೆ, welcome to Chaithanya Career Academy YouTube channel. ಈ ವರ್ಷದ ಗೆಸ್ಟ್ ಫ್ಯಾಕಲ್ಟಿ ಅಂದ್ರೆ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಆ, ಇದೀಗ ಕಾಲೇಜ್ ವರ್ಕ್ ಲೋಡ್ ಅನ್ನ ರಿಲೀಸ್ ಮಾಡಿದ್ದಾರೆ. ನೀವು ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ನೋಡಬಹುದು. Provisional subject wise work load for selection of guest faculty for the year two thousand twenty four twenty five ಅಂತೇಳಿ ಇಲ್ಲಿ ಕಾಣಬಹುದು. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಪಿ ಡಿ ಎಫ್ ಓಪನ್ ಆಗ್ತದೆ. ಸೊ ಈ ಒಂದು ಲಿಸ್ಟ್ ಅಲ್ಲಿ ರಾಜ್ಯದಾದ್ಯಂತ ಇರುವಂತಹ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಆ, ಯಾವ್ಯಾವ ಸಬ್ಜೆಕ್ಟ್ಗೆ ಎಷ್ಟೆಷ್ಟು ವರ್ಕ್ ಲೋಡ್ ಇದೆ, ಎಷ್ಟೆಷ್ಟು ಗೆಸ್ಟ್ ಫ್ಯಾಕಲ್ಟಿಗಳನ್ನ ನಾವು ಈ ವರ್ಷ ನೇಮಕಾತಿ ಮಾಡಿಕೊಳ್ತೇವೆ, ಹ- ಅದರಲ್ಲಿ ಫುಲ್ ವರ್ಕ್ ಲೋಡ್ ಹುದ್ದೆಗಳು ಎಷ್ಟು, ಹಾಗೇನೆ ಪಾರ್ಷಿಯಲ್ ವರ್ಕ್ ಲೋಡ್ ಹುದ್ದೆಗಳು ಎಷ್ಟು, ಅದನ್ನ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ನೀವು ಅದನ್ನ ನೋಡ್ಕೊಳ್ಬೇಕು. ಸೊ ನಿಮ್ಮ ಊರು ಅಥವಾ ಜಿಲ್ಲೆಯಲ್ಲಿರುವಂತಹ ಕಾಲೇಜು ಲಿಸ್ಟ್ ಅನ್ನ ನೋಡ್ಬೇಕಿದ್ರೆ ಸೊ ನಿಮ್ಮ ಏರಿಯಾ ಪಿನ್ ಕೋಡ್ ಅನ್ನ ಇಲ್ಲಿ ಟೈಪ್ ಮಾಡಿ ಸರ್ಚ್ ಮಾಡಬಹುದು, ಅಥವಾ ಆ ಕಾಲೇಜು ಇರುವಂತ ಊರು ಅಥವಾ ಜಿಲ್ಲೆಯ ಹೆಸರನ್ನ ಟೈಪ್ ಮಾಡಿ ಸರ್ಚ್ ಮಾಡಿದ್ರು ಕೂಡ ಕಾಲೇಜುಗಳ ಲಿಸ್ಟ್ ಅಲ್ಲಿ ಬರ್ತದೆ, ಅದನ್ನ ನೀವು ನೋಡ್ಕೊಳ್ಬಹುದು. ಫಾರ್ ಎಕ್ಸಾಂಪಲ್, ಸೊ ಅದರಲ್ಲಿ ಏನ್ ನೋಡ್ಬೇಕಂತ ಹೇಳಿದ್ರೆ ಆ ಪರ್ಟಿಕ್ಯುಲರ್ ಕಾಲೇಜಲ್ಲಿ ನಿಮ್ಮ ಸಬ್ಜೆಕ್ಟ್ ನೋಡಬೇಕು. ಸೊ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟಾಗೆ ಆ ಕಾಲೇಜಲ್ಲಿ, ಸೊ ಆ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟ ಹಾಗೆ ಆ ಒಂದು ಪರ್ಟಿಕ್ಯುಲರ್ ಕಾಲೇಜಲ್ಲಿ ಎಷ್ಟು ಫುಲ್ ವರ್ಕ್ ಲೋಡ್ ಹುದ್ದೆಗಳು ಖಾಲಿ ಇದೆ, ಹಾಗೇನೆ ಎಷ್ಟು ಪಾರ್ಷಿಯಲ್ ವರ್ಕ್ ಲೋಡ್ ಹುದ್ದೆಗಳು ಖಾಲಿ ಇದೆ, ಅದನ್ನ ನೋಡ್ಕೊಳ್ಬೇಕು. ಉದಾಹರಣೆಗೆ ಇಲ್ಲಿ ನೋಡಿ, Maharani Arts Commerce and Management College for Women, Bengaluru. ಇಲ್ಲಿ ಸೊ ಇದರ ಕಾಲೇಜು ಐಡಿಯನ್ನ ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೊಳ್ಳಿ. ಇಲ್ಲಿ ನಿಮ್ಮ ಸಬ್ಜೆಕ್ಟ್ ಅನ್ನ ನೋಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಕಾಮರ್ಸ್ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟಾಗೆ ನೋಡೋದಾದ್ರೆ, ಸೊ ಇಲ್ಲಿ ಫುಲ್ ಟೈಮ್ ವರ್ಕ್ ಲೋಡ್ ಇರುವಂತಹ ಗೆಸ್ಟ್ ಫ್ಯಾಕಲ್ಟಿ ಹುದ್ದೆಗಳು ಇಲ್ಲಿ ಕೊಟ್ಟಿದ್ದಾರೆ. ಎಷ್ಟು? ಇಪ್ಪತ್ತೊಂದು ಹುದ್ದೆಗಳು ಕಾಮರ್ಸ್ ಗೆ ಸಂಬಂಧಪಟ್ಟ ಹಾಗೆ ಫುಲ್ ಟೈಮ್ ವರ್ಕ್ ಲೋಡ್ ಹುದ್ದೆಗಳಿದ್ದಾವೆ. ಹಾಗೇನೆ ಪಾರ್ಷಿಯಲ್ ವರ್ಕ್ ಲೋಡ್ ಇರುವಂತಹ ಹುದ್ದೆಗಳು ಇಲ್ಲಿ ಒಂದು ಮಾತ್ರ. ಸೊ ಒಟ್ಟಾಗಿ ಒಟ್ಟು ಇಪ್ಪತ್ತೆರಡು ಹುದ್ದೆಗಳು ಈ ಒಂದು ಪರ್ಟಿಕ್ಯುಲರ್ ಕಾಲೇಜಲ್ಲಿ ಕಾಮರ್ಸ್ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಅವೈಲೇಬಲ್ ಇದೆ. ಇಷ್ಟು ಸಂಖ್ಯೆ ಅತಿಥಿ ಉಪನ್ಯಾಸಕರನ್ನ ಅವರು ಆ ಕಾಲೇಜಲ್ಲಿ ಆ ಸಬ್ಜೆಕ್ಟ್ ಗೆ ನೇಮಕಾತಿ ಮಾಡಿಕೊಳ್ತಾರೆ. ಸೊ ಹಾಗಾಗಿ ನೀವು ಇಲ್ಲಿ ಏಳು, ಎಂಟು ಹಾಗೂ ಹತ್ತನೇ ಕಾಲಮ್ ಅನ್ನ ನೀವು ನೋಡ್ಕೊಳ್ಬೇಕು, ಎಷ್ಟು ಹುದ್ದೆಗಳು ವೇಕೆನ್ಸಿ ಇದೆ, ಸೊ ಅದರಲ್ಲಿ ಫುಲ್ ವರ್ಕ್ ಲೋಡ್ ಎಷ್ಟು, ಹಾಗೇನೆ ಪಾರ್ಷಿಯಲ್ ವರ್ಕ್ ಲೋಡ್ ಎಷ್ಟು, ನಿಮಗೆ ಯಾವುದು ಬೇಕು, ನಿಮ್ಮ ಪ್ರಿಫರೆನ್ಸ್ ಯಾವುದು, ಅದನ್ನ ನೀವು ಇಲ್ಲಿ ಸೊ ಅದನ್ನ ನೀವು ನೀವು ಶಾರ್ಟ್ ಲಿಸ್ಟ್ ಮಾಡ್ಕೊಳ್ಳುವಾಗ ಬರ್ಕೊಳ್ಬೇಕು. ಅದನ್ನೇ ಕೌನ್ಸಿಲಿಂಗ್ ಟೈಮ್ ಅಲ್ಲಿ ನೀವು ಹೇಳಲಿಕ್ಕೆ ರೆಡಿ ಆಗಿರ್ಬೇಕು. ಸೊ ನೀವು with college I D, college ಹೆಸರನ್ನ ಹೇಳಿದ್ರೆ ಅಲ್ಲಿ ಕೌನ್ಸಿಲಿಂಗ್ ಮಾಡೋರಿಗೆ, ಕೌನ್ಸಿಲರಿಗೆ ನಿಮಗೆ ಕಾಲೇಜನ್ನು ಅಲಾಟ್ ಮಾಡ್ಲಿಕ್ಕೆ ತುಂಬಾ ಈಸಿ. ಸೊ ಹಾಗಾಗಿ ನೀವು ಕಾಲೇಜ್ I ಡಿಯನ್ನ ಕೂಡ ಇಲ್ಲಿ ನೋಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಫುಲ್ ಟೈಮ್ ವರ್ಕ್ ಲೋಡ್ ಹುದ್ದೆಗಳಿಗೆ ಯು ಜಿ ಸಿಯ ಗೈಡ್ ಲೈನ್ಸ್ ನ ಪ್ರಕಾರ ಹಾಗೇನೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ನ ಪ್ರಕಾರ ಎಷ್ಟು ಸ್ಯಾಲರಿ ಅಥವಾ ಗೌರವಧನವನ್ನ ಫಿಕ್ಸ್ ಮಾಡಿದರೆ ಅಷ್ಟು ಫಿಕ್ಸ್ಡ್ ಸ್ಯಾಲರಿ ನಿಮಗೆ ಸಿಗ್ತದೆ. ಹಾಗೇನೆ ಪಾರ್ಷಿಯಲ್ ವರ್ಕ್ ಲೋಡ್ ಹುದ್ದೆಗಳಿಗೆ ನಿಮ್ಮ ವರ್ಕ್ ಲೋಡ್ಗೆ ಅನುಗುಣವಾಗಿ ಹಾಗೇನೆ ನಿಮ್ಮ ಎಕ್ಸ್ಪೀರಿಯನ್ಸ್ ಗೆ ಅನುಗುಣವಾಗಿ ವೇತನವನ್ನ ಪಾವತಿ ಮಾಡಲಾಗ್ತದೆ. ಸೊ ಈ ರೀತಿ ನಿಮಗೆ ಬೇಕಾದಂತಹ ಕಾಲೇಜಸ್ ಗಳಿಗೆ ನೀವು ಪ್ರಿಫರೆನ್ಸ್ ಅನ್ನ ಕೊಡ್ತಾ ಹೋಗ್ಬೋದು. ಫಾರ್ ಸೇಫರ್ ಸೈಡ್ ಗೆ ಒಂದು ಐದಾರು ಕಾಲೇಜುಗಳ ಹೆಸರನ್ನ ನೀವು ಶಾರ್ಟ್ ಲಿಸ್ಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಐದಾರು ಕಾಲೇಜುಗಳನ್ನ ನೀವು ಶಾರ್ಟ್ ಲಿಸ್ಟ್ ಮಾಡ್ಕೊಂಡು ಕೌನ್ಸಿಲಿಂಗ್ ರೆಡಿ ಆಗೋದ್ರಿಂದ, ಸೊ ನೀವು ಕೌನ್ಸಿಲಿಂಗ್ ಟೈಮ್ ಅಲ್ಲಿ ಫಸ್ಟ್ ಗೆ ಹೇಳಿದ ಕಾಲೇಜನ್ನ ಬೇರೆ ಯಾವುದೋ ಅಭ್ಯರ್ಥಿ, ನಿಮಗಿಂತ ಒಳ್ಳೆಯ ರ್ಯಾಂಕ್ ಇರುವಂತಹ ಅಭ್ಯರ್ಥಿ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಆ ಕಾಲೇಜ್ ಸಿಗದೆ ಹೋಗ್ಬೋದು. ಸೊ ಆಗ ನಿಮಗೆ ಕನ್ಫ್ಯೂಸ್ ಆಗ್ತದೆ, ಸೊ ನಾನು ಯಾವ ಕಾಲೇಜನ್ನ ಆಯ್ಕೆ ಮಾಡಬೇಕು ಅಂತೇಳಿ. ಸೊ ಅಲ್ಲಿ ನಿಮಗೆ ತುಂಬಾ ಟೈಮ್ ಕೂಡ ಇರಲ್ಲ. ಆಗ ನೀವು ಯಾವುದೋ ಒಂದು ಕಾಲೇಜ್ ಹೆಸರನ್ನು ಹೇಳ್ತೀರಿ. ಸೊ ಅಲ್ಲಿ ನಿಮಗೆ ಅಲಾಟ್ ಆದಂತಹ ಕಾಲೇಜ್ ನಿಮಗೆ ಕನ್ವೀನಿಯಂಟ್ ಆಗದೆ ಇರ್ಬೋದು. ಕಾಲೇಜ್ ನಿಮಗೆ ತುಂಬಾ ದೂರ ಆಗ್ಬೋದು, ಅಥವಾ ಅಲ್ಲಿ ನಿಮಗೆ ಪಾರ್ಷಿಯಲ್ ವರ್ಕ್ ಲೋಡ್ ಸಿಕ್ಕಿರ್ಬೋದು. ಸೊ ಇದೆಲ್ಲ ನಿಮಗೆ ಕನ್ವೀನಿಯಂಟ್ ಆಗದೆ ಹೋಗ್ಬೋದು. ಸೊ ಇಂತಹ ಸಂದರ್ಭದಲ್ಲಿ ನೀವು ಅಲಾಟ್ ಆದಂತಹ ಕಾಲೇಜನ್ನ ಕೂಡ ಸ್ಕಿಪ್ ಮಾಡುವಂತಹ ಸಂದರ್ಭ ಬರ್ತದೆ. ಸೊ ಹಾಗಾಗಿ ನೀವು ಕೌನ್ಸಿಲಿಂಗ್ ಗೆ ಹೋಗುವಾಗ ಒಂದು ಐದಾರು ಕಾಲೇಜುಗಳ ಹೆಸರನ್ನ ನೀವು ಶಾರ್ಟ್ ಲಿಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಒಂದು ಕಾಲೇಜ್ ಅಲ್ಲದ್ರೆ ಇನ್ನೊಂದು ಕಾಲೇಜ್ ಆದ್ರೂ ನಿಮಗೆ ನಿಮ್ಮ ಆದ್ಯತೆಯ ಮೇರೆಗೆ ಸಿಗ್ಬಹುದು. ಸೊ ಆನ್ಲೈನ್ ಕೌನ್ಸಿಲಿಂಗ್ ಇಪ್ಪತ್ತನೇ ತಾರೀಕಿನಿಂದ ಸ್ಟಾರ್ಟ್ ಆಗ್ತದೆ. ಯಾವ ಸಬ್ಜೆಕ್ಟ್ ಗೆ ಯಾವ ಡೇಟ್ ಅಂತ ಹೇಳಿ ಇಲ್ಲಿ ಸದ್ಯಕ್ಕೆ ಕೊಟ್ಟಿಲ್ಲ. ಸೊ ಅದರ ಬಗ್ಗೆ ಕೂಡ ವೆಬ್ಸೈಟ್ ನಲ್ಲಿ ಅಪ್ಡೇಟ್ ಗಳನ್ನ ಹಾಕ್ತಾರೆ. So first round counselling attend ಆಗ್ಬೇಕಾದಂತಹ candidates ಗಳ ಲಿಸ್ಟ್ ಅನ್ನ ಬಿಡಬಹುದು. ಇಂತಹ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಅಲ್ಲಿ ಇಂತಹ ಸೀರಿಯಲ್ ನಂಬರ್ ಅನ್ನ ಹೊಂದಿರುವಂತಹ ಅಭ್ಯರ್ಥಿಗಳು ಇಂತಹ ದಿನಾಂಕದಂದು ಇಂತಹ ಸಮಯಕ್ಕೆ ಸರಿಯಾಗಿ ಕೌನ್ಸಿಲಿಂಗ್ ಅಟೆಂಡ್ ಆಗ್ಬೋದು ಅಂತ ಹೇಳಿ ಇಲ್ಲಿ ಕೊಟ್ಟಿರ್ತಾರೆ. ಹಾಗೇನೆ ಆನ್ಲೈನ್ ಕೌನ್ಸಿಲಿಂಗ್ ಮೀಟಿಂಗ್ ಲಿಂಕ್ ಅನ್ನ ಇಲ್ಲಿ ವೆಬ್ಸೈಟ್ ಅಲ್ಲಿ ಹಾಕಿರ್ತಾರೆ. ಅದನ್ನ ಕ್ಲಿಕ್ ಮಾಡಿ ನೀವು ಸಂಬಂಧಪಟ್ಟಂತಹ ದಿನಾಂಕದಂದು ನೀವು ಸಮಯಕ್ಕೆ ಸರಿಯಾಗಿ ಕೌನ್ಸಿಲಿಂಗ್ ಅಟೆಂಡ್ ಆಗ್ಬಹುದು. ಸೊ ಆನ್ಲೈನ್ ಕೌನ್ಸಿಲಿಂಗ್ ಯಾವ ರೀತಿ ಇರ್ತದೆ ಅನ್ನೋದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಪ್ರೀವಿಯಸ್ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯನ್ನು ಕೂಡ ತಿಳಿಸಿದ್ದೇನೆ. ಸೊ ನೀವು ಅದನ್ನ ನೋಡ್ಕೊಳ್ಬಹುದು. ಕಾರಣ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ, I card ಅಲ್ಲಿ ಕೂಡ ಕೊಟ್ಟಿರ್ತೇವೆ, ಹಾಗೇನೆ ವಿಡಿಯೋದ ಎಂಡ್ ಸ್ಕ್ರೀನ್ ಅಲ್ಲಿ ಕೂಡ ಕೊಟ್ಟಿರ್ತೇವೆ. ಅದನ್ನ ಕೂಡ ನೀವು ನೋಡ್ಕೊಳ್ಬಹುದು. ಸೊ ಕೌನ್ಸಿಲಿಂಗ್ ಲಿಸ್ಟ್ ರಿಲೀಸ್ ಆದ ನಂತರ ಕೂಡ ನಾನು ನಿಮಗೆ ಅಪ್ಡೇಟ್ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಆ, ಇದರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಬಹುದು. Thank you, ನಮಸ್ತೆ.